ಎಲ್ಲರಿಗೂ ನಮಸ್ಕಾರ, ನಾನು ರೇಖಾ, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಇದನ್ನು ವಿಶೇಷವಾದಂಥ ಒಂದು ಆಲೂ ಕುರ್ಮಾ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡತ್ತೀನಿ ರೀ. ಇದು ಡಿಫ್ರೆಂಟ್ ಆಗೈತಿ, ಈಸಿ ಆಗೈತಿ ಮತ್ತು ಭಾಳ ಟೇಸ್ಟ್ ಆಗ್ತೈತಿ. ಆಲೂವನ್ನು ಈ ಥರ ಕಟ್ ಮಾಡ್ಕೋರಿ, ಸ್ಮ್ಯಾಶ್ ಮಾಡ್ಕೋಬೇಡ್ರಿ. ಅದು ಯಾಕೆ ಮಾಡಬಾರ್ದು ಅಂತ ನಮ್ಮ ಮುಂದೆ ಹೇಳ್ತೀನಿ ರೀ. ಈಗ ನಾನು ಉಳ್ಳಾಗಡ್ಡಿ, ಕೊತ್ತಂಬರಿ, ಟಮಾಟಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಕರಿಬೇವನ್ನು ಇಲ್ಲಿ ನಾನು ತೊಗೊಂಡೀನಿ ರೀ. ಒಗ್ಗರಣೆಗೆ ಅಂತ ಹೇಳಿ ನಾನು ಜೀರಿಗೆ, ಸಾಸ್ವೆ, ಖಾರ, ಉಪ್ಪು ಇವೆಲ್ಲ ತೊಗೊಂಡೀನಿ ರೀ. ವಿಡಿಯೋನ ಎಂಡ್ತನ ನೋಡಿರಿ, ಭಾರಿ ಡಿಫ್ರೆಂಟ್ ಆದಂಥ ಒಂದು ರೆಸಿಪಿ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊಳಕತ್ತೀನಿ ರೀ. ಒಂದು ಬೊಗಣಿ ಇಟ್ಕೊಂಡೀನಿ ರೀ, ಅದರೊಳಗೆ ಎಣ್ಣೆ ಹಾಕೀನಿ, ಜೀರಿಗೆ ಹಾಕೀನಿ, ಸಾಸ್ವೆ ಹಾಕೀನಿ ಮತ್ತು ಕರಿಬೇವು ಹಾಕೀನಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೀನಿ. ಈಗ ಇವು ಚೆಂದಾಗಿ ಒಂದು ಸ್ವಲ್ಪ ಹುರ್ಕೊಂಡು ಇದ್ರೊಳಗೆ ಏನು ಮಾಡ್ತೀನಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಫಸ್ಟ್ ಉಳ್ಳಾಗಡ್ಡಿ ಹಾಕಿ ಚೆಂದಾಗೆ ಹುರಿಬೇಕು. ಸ್ವಲ್ಪ ಹುರಿದಾದ್ಮೇಲೆ ಅದರೊಳಗೆ ಟೊಮೆಟೊನ ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಇದು ನಾವು ಆಲೂವನ್ನು ಅಂದರೆ ಆಲೂಗಡ್ಡೆಯನ್ನು ಈ ಬಟಾಟೆಯನ್ನು ಕಟ್ ಮಾಡ್ಕೊರಿ ಅಂತ ಯಾಕೆ ಹೇಳಿದ್ನಿ ಅಂತಂದ್ರೆ, ಪೂರಾ ಸ್ಮ್ಯಾಶ್ ಮಾಡಿದ್ರಿ ಅಂತಂದ್ರೆ ಏನಾಗ್ಬಿಡ್ತೈತಿ, ಅದು ಗಟ್ಟಿಯಾಗಿಬಿಡ್ತೈತಿ ಮತ್ತು ಕಲರ್ನೂ ಬರಂಗಿಲ್ಲ, ನಿಮಗೆ ಅಷ್ಟು ಟೇಸ್ಟ್ ಬರಂಗಿಲ್ಲ. ಈ ಥರ ಮಾಡ್ಕೊಂಡು ನೋಡ್ರಿ, ನೀವು ಭಾಳ ಇಷ್ಟಪಟ್ಟು ತಿಂತೀರಿ. ಆಮೇಲೆ ಇದನ್ನು ಚೆಂದಾಗಿ ಟೊಮ್ಯಾಟೊ ಮತ್ತು ಉಳ್ಳಾಗಡ್ಡಿಯನ್ನು ಚೆಂದಾಗಿ ಹುರಿಯಾಕತ್ತೀನಿ. ಹುರಿದಾದ್ಮೇಲೆ ಇದಕ್ಕೊಂದು ಸ್ವಲ್ಪ ಮಸಾಲೆ ಹಾಕಾಕತ್ತೀನಿ, ಗರಂ ಮಸಾಲ. ನಾ ಮನೆಯೊಳಗೆ ಅವಾಗಿಂದ ಅವಾಗ ಕುಟ್ಕೊಂಡು ಹಾಕಿಬಿಡ್ತೀನಿ. ಹೆಚ್ಚಾನೆಚ್ಚು ನಾನು ಗರಂ ಮಸಾಲಗಳನ್ನು ಬಳಸೋದೇ ಇಲ್ಲ. ಹಿಂಗೇನೋ ಸ್ಪೆಷಲ್ ಮಾಡ್ಬೇಕು ಅನ್ನಿಸ್ತು ಅಂತಂದರೆ ಅವಾಗಿಂದ ಅವಾಗೇ ಏನೇನು ಮನ್ಯಾಗ ಹೋಲ್ ಸ್ಪೈಸಸ್ ಇರ್ತಾವಲ್ರಿ, ಅದನ್ನು ಕುಟ್ಕೊಂಡು ಹಾಕಿಬಿಡ್ತೀನಿ ರೀ. ಈಗ ಅರ್ಶಿಣ ಪುಡಿ ಹಾಕಕತ್ತೀನಿ. ಅರ್ಶಿಣ ಪುಡಿ, ಉಪ್ಪು ಮತ್ತು ಗರಂ ಮಸಾಲ ಎಲ್ಲ ಹಾಕಿ ಇದನ್ನು ಚೆಂದಾಗಿ ತಿರುವಾಡ್ಕೋಬೇಕ್ರಿ. ಈಗ ಗರಂ ಮಸಾಲ ಅದು ಮನ್ಯಾಗ ಮಾಡ್ಕೊಳ್ಳೋದು ಬೆಟರ್ ನೋಡಿರಿ. ವಿಡಿಯೋ ಬೇಕಂದ್ರೆ ಕಮೆಂಟ್ ಮಾಡಿರಿ ಯಾವ ಥರ ಮಾಡ್ಬೇಕಂತೇಳಿ. ಭಾಳ ಘಮ ಬರ್ತೈತ್ರಿ. ನೀವು ಪ್ಯಾಕೆಟ್ನಂದು ತಂದಿದ್ದು ಗರಂ ಮಸಾಲ ಸ್ಮೆಲ್ ಬರಂಗೇ ಇಲ್ಲ ರೀ. ಮನೆಯೊಳಗೆ ಮಾಡಿ ನೋಡಿರಿ, ಎಷ್ಟು ಚಂದ ಸ್ಮೆಲ್ ಬರ್ತೈತಿ. ಈಗ ಇದ್ರೊಳಗೆ ಒಂದು ಸ್ವಲ್ಪ ಕೆಂಪು ಪುಡಿ ಹಾಕಾಕತ್ತೀನಿ. ಮಸಾಲೆ ಖಾರನೂ ಹಾಕೋಬೋದು ಬೇಕಂದ್ರೆ. ಚೆಂದಾಗೆ ತಿರುವಾಡ್ಕೋಬೇಕು. ತಿರುವಾಡಿದಾದ್ಮೇಲೆ ಇದ್ರೊಳಗೆ ನೀರು ಹಾಕ್ತೀನಿ ರೀ ನಾನು. ನೋಡಿರಿ, ಬಿಸಿನೀರು ಹಾಕ್ಬೇಕಂತೇನಿಲ್ಲ, ನಾನು ಬೇರೆ ಅಡುಗೆ ಸಲುವಾಗಿ ಕ ನೀರು ಕಾಯಿಸಿಟ್ಟಿದ್ದೆ, ಅದಕ್ಕೆ ನೀರು ಇವೇ ನೀರು ಹಾಕಾಕತ್ತೀನಿ. ಒಂದು ಸ್ವಲ್ಪ ಕುದಿ ಬಂದಂಗೆ ಆಗ್ತೈತಲ್ಲ, ಅವಾಗ ಅದ್ರೊಳಗೆ ಶೇಂಗಾ ಪುಡಿ ಹಾಕಾಕತ್ತೀನಿ. ಶೇಂಗಾ ಪುಡಿ ಹಾಕಿ ಚೆಂದಾಗೆ ತಿರುವಾಡ್ರಿ. ಶೇಂಗಾ ಪುಡಿ ಒಗ್ಗರಣೆ ಒಳಗೂ ಹಾಕೋಬೋದಲ್ಲ ಅಂತ ಅನ್ಬೋದು, ಆದ್ರೆ ಶೇಂಗಾ ಪುಡಿ ಒಗ್ಗರಣೆಗೆ ಹಾಕಿದ್ರೆ ಅಷ್ಟು ಕಲರ್ ಬರಂಗಿಲ್ಲ ನೋಡಿರಿ. ಇದ್ರೊಳಗೆ ಈಗ ಮತ್ತೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಾಕತ್ತೀನಿ, ಕಡಿಮೆ ಅನ್ಸಿತ್ತು, ಅದಕ್ಕೆ ಉಪ್ಪು ಹಾಕಿ ನೀರು ಹಾಕಿ ಒಂದು ಕುದಿ ಬರ್ತೈತೆ ನೋಡಿರಿ. ಕುದಿ ಬಂದಮೇಲೆ ಅದ್ರೊಳಗೆ ಏನು ಮಾಡ್ಬೇಕಂದ್ರೆ ಅವಾಗ ಈ ಕಟ್ ಮಾಡಿಟ್ಟಂಥ ಆಲೂವನ್ನು ಆ್ಯಡ್ ಮಾಡಬೇಕು. ಸ್ಟಾರ್ಟಿಂಗಲ್ಲೇ ಒಗ್ಗರಣೆ ಒಳಗೆ ಹಾಕೊಳಕ್ಕೆ ಹೋಗ್ಬೇಡ್ರಿ. ಪೂರಾ ಹಿಂಗೆ ನೀರು ಹಾಕಿ ಒಂದು ಕುದಿ ಬಂದಮೇಲೆ ಈ ಆಲೂ ಕಟ್ ಮಾಡಿಟ್ಟಿದ್ದು ಹಾಕಿದ್ರಿ ಅಂದ್ರೆ ಭಾಳ ಚಂದ ಕಲರ್ ಬರ್ತೈತಿ, ಟೇಸ್ಟ್ನು ಬರ್ತೈತಿ. ಮತ್ತು ನಿಮಗೆ ಹೆಂಗೆ ಬೇಕೋ ಆ ಥರ ಕನ್ಸಿಸ್ಟೆನ್ಸಿಯನ್ನು ನೀವು ಮಾಡ್ಕೋಬೋದು. ಆದ್ರೆ ಸ್ಮ್ಯಾಶ್ ಮಾಡಿ ಒಗ್ಗರಣೆ ಒಳಗೆ ಹಾಕಿದ್ರಿ ಅಂತಂದ್ರೆ ಅದು ಟೇಸ್ಟ್ ಆಗಂಗಿಲ್ಲ ರೀ ಅಷ್ಟು. ಮ್ಯಾಲೆ ಕೊತ್ತಂಬರಿಯಿಂದ ಗಾರ್ನಿಷ್ ಮಾಡತ್ತೀನಿ ರೀ. ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿರಿ, ನೀವು ಲೈಕ್ ಮಾಡ್ತೀರಿ. ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ ನಿಮಗೆ ಯಾವ ಥರ ವೀಡಿಯೋಸ್ ಬೇಕಂತೇಳಿ. ಇನ್ನೂ ತನಕ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲನ್ನು ನೋಡಿರಿ. Thank you.